Hello check, hello, hello test, hello check, hello.
ನಿಜವಾಗ್ಲೂ ಎತ್ತುತ್ತಾರೆ ಅವರು. ನನಗೆ ಈ ಬಹುಶಃ ಎಲ್ಲೋ ಇದಾಗಿದೆ, ನಾನು ಬೇರೆಯವ್ರನ್ನ ಆಫೀಸ್ ಡಿಪೆಂಡ್ ಮಾಡ್ಲಿಕ್ಕೆ ಹೋಗಲ್ಲ, ಗೊತ್ತಾಯ್ತು. ಅವರು ಆರಾಮಣ್ಣ ಇದ್ರ ಒಂಚೂರು.
ಎಲ್ಲ ಸಭಿಕರಿಗೆ ನಮಸ್ಕಾರ. ವೇದಿಕೆಯಲ್ಲಿರುವಂತಹ
ಅವರು ಇದಕ್ಕಾಗಿ ವಿಶೇಷ ಪ್ರಯತ್ನವನ್ನು ಮಾಡಿ ಹಿಂದೂ ಸಮಾಜದ ಭಾರತದಲ್ಲಿ ಜನ್ಮ ತಾಳಿದ ಅನೇಕ ಪಂಥ ಸಂಪ್ರದಾಯಗಳ ಹಿರಿಯರನ್ನ ಜೋಡಿಸಿ ಈ ಕಾರ್ಯವನ್ನ ಕೈಗೂಡಿಸ್ ಕೈ ಕೈಗೂಡಿಸುವಂತೆ ಅವರು ಒಂದು ಸಫಲ ಪ್ರಯತ್ನವನ್ನು ಮಾಡಿದರು. ಅದು ಮಾಸ್ಟರ್ ತಾರಾಚಂದ್ರವರು ಇರ್ಬೋದು, ಆಚಾರ್ಯ ಸುಶೀಲ್ ಮುನಿಯವರು ಇರ್ಬೋದು, ಅನೇಕರು ಈ ರೀತಿಯ ಭಿನ್ನ ಭಿನ್ನ ಪಂಥ ಸಂಪ್ರದಾಯಗಳು ಎಲ್ಲರನ್ನೂ. ಸನಾತನ ಹಿಂದೂ ಧರ್ಮ ಕಿ.
ಪರಮಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಚರಣಾರವಿಂದಗಳಲ್ಲಿ ನಮನಗಳನ್ನು ಮಾಡ್ತಿದ್ದೇನೆ. ಹಾಗೆ ಇಲ್ಲಿರುವ ಎಲ್ಲ ಪೂಜ್ಯ ಸಾಧು ಸಂತರ ಅಡಿದಾವರ.
ಈ ಧರ್ಮಶ್ರೀ ಧರ್ಮಶ್ರೀ ಈ ಸ್ಮರಣ ಸಂಚಿಕೆ ವಿಶ್ವ ಹಿಂದೂ ಪರಿಷತ್ ಅರವತ್ತು ವರ್ಷಗಳ ಸಾಗಿ ಬಂದ ಹಾದಿಯ ನೆನಪುಗಳಿರುತ್ತೆ. ಮತ್ತೆ ಮುಂದೆ ನಮ್ಮ ಸನಾತನ ಧರ್ಮ ಮುಂದೆ ಹೇಗೆ ನಾವು ಕೊಂಡೊಯ್ಬೇಕು ಅನ್ನುವಂತಹ ಇಪ್ಪತ್ತೈದು ಲೇಖನಗಳು ತರುಣರಿಂದ ಮತ್ತು ವಿದ್ವಾಂಸರಿಂದ ಸಂಗ್ರಹ ಮಾಡಿದ್ದೀವಿ. ಇದು ಸಂಗ್ರಾಹ್ಯ ಯೋಗ್ಯ ಸಂಚಿಕೆಯಾಗಿ ಮೂಡಿಬಂದಿದೆ. ಪ್ರತಿಯೊಬ್ಬರು ಇದನ್ನ ತಗೊಳ್ಬೇಕು ಅಂತ ವಿನಂತಿ ಮಾಡ್ತೀವಿ.
ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ. ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ. ಧರ್ಮರ್ಷಿ ಅಂತ ಹೇಳಿದರ ಪುಸ್ತಕದ ಹೆಸರಿರುತ್ತೆ. ನಾವಿದನ್ನು ನಮ್ಮ ಕೌಂಟರಲ್ಲಿ ಹಣವನ್ನು ಕೊಟ್ಟು ತಗೊಳ್ಬಹುದು. ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ. ಬೋಲೋ ಭಾರತ್ ಮಾತಾ ಕಿ. ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ, ಪವನ ಸುತ ಹನುಮಾನ್ ಕಿ. ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ದರು ಮತ್ತು ನಮ್ಮ ಹಿರಿಯ ಕಾರ್ಯಕರ್ತರಾದ ಮಾನ್ಯ ಶ್ರೀ ವೈ ಕೆ ರಾಘವೇಂದ್ರ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಅರವತ್ತು ವರ್ಷಗಳ ಷಷ್ಠಾಬ್ದಿ ಪೂರ್ತಿ ಕಾರ್ಯಕ್ರಮಕ್ಕಾಗಿ ಒಂದು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದೇ ರೀತಿ ವಿಶ್ವ ಹಿಂದೂ
ಚೇತನಗಳಿಗೆ, ನಮ್ಮನ್ನು ಅಗಲಿ ಹೋಗಿರೋ ಚೇತನಗಳಿಗೆ ಈ ಒಂದು ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನ ಅವರಿಗೆ ಸಮರ್ಪಣೆ ಮಾಡಬೇಕು, ಮಾಡೋ ಮಾಡುವಂಥದ್ದು ಅತ್ಯಂತ ಸೂಕ್ತ ಅಂತ ನನಗೆ ಅನ್ಸುತ್ತೆ. ಈ ಭವನದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಆವತ್ತು ಒಂದಾಗಿತ್ತು. ಆನಂತರ ನಾಲ್ಕು ಕಾರ್ಯವಿಭಾಗಗಳು, ಈಗ ಎರಡು ಪುಂಜಗಳು, ಈಗ ಒಂದು ಹದಿನಾರು ಹದಿನೇಳು ಆಯಾಮಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಕ್ಕೆ ಪೂರಕವಾಗಿ ನಾವು ಅಲ್ಲಿ ಕಟ್ಟಡವನ್ನ ಕಟ್ಟಿದ್ದೇವೆ. ಹಾಗೆ ವಿದ್ಯಾರ್ಥಿಗಳು, ಪರ ನಾಡುಗಳಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ವಸತಿ ಮತ್ತು ಅವರಿಗೆ ಊಟ ಮತ್ತು ಅವ್ರು ಓದಿಸ್ತೀವಿ. ವಿದ್ಯಾರ್ಥಿಗಳು ಒಂದು ಆಸರೆ. ಯಾರು ಟ್ರೀಟ್ಮೆಂಟ್ಗೆ ಅಂತ ಬೆಂಗಳೂರಿಗೆ ನಮ್ಮ ಪರಿಷತ್ತಿನ ಅಖಿಲ ಭಾರತ ಮಟ್ಟದಲ್ಲಿ ಯಾರು ಬಂದರೂ ಕೂಡ ಅವ್ರಿಗೊಂದು ಆಸರೆ ಇರಬೇಕು. ಹೀಗೆ ವಿಶ್ವ ಹಿಂದೂ ಪರಿಷತ್ತು ನಮ್ಮ ಧರ್ಮಶ್ರೀ ಕಾರ್ಯಾಲಯ ಎಲ್ಲರಿಗೂ ಒಂದು ಅದೊಂದು ಮನೆ ಅನ್ನಿಸ್ಬೇಕು, ನನ್ನ ಮನೆ ಅಂತ ಅನ್ನಿಸ್ಬೇಕು. ಆ ರೀತಿಯಲ್ಲಿ ಕಾರ್ಯಾಲಯವನ್ನ ಕಟ್ಟಿದ್ದೀವಿ. ಇಂತಹ ಒಂದು ಕಾರ್ಯಾಲಯ
ಧರ್ಮಶ್ರೀ ನೂತನ ಕಟ್ಟಡ.
ನಿಜವಾಗ್ಲೂ ಎತ್ತುತ್ತಾರೆ ಅವರು. ನನಗೆ ಈ ಬಹುಶಃ ಎಲ್ಲೋ ಇದಾಗಿದೆ, ನಾನು ಬೇರೆಯವ್ರನ್ನ ಆಫೀಸ್ ಮಾಡ್ಲಿಕ್ಕೆ ಹೋಗಲ್ಲ, ಗೊತ್ತಾಯ್ತು. ಅವರು ಆರಾಮಣ್ಣ ಇದ್ರದ್ದು ಒಂಚೂರು
ಎಲ್ಲ ಸಭಿಕರಿಗೆ ನಮಸ್ಕಾರ. ವೇದಿಕೆಯಲ್ಲಿರುವಂತಹ
ಅವರು ಇದಕ್ಕಾಗಿ ವಿಶೇಷ ಪ್ರಯತ್ನವನ್ನು ಮಾಡಿ ಹಿಂದೂ ಸಮಾಜದ ಭಾರತದಲ್ಲಿ ಜನ್ಮ ತಾಳಿದ ಅನೇಕ ಪಂಥ ಸಂಪ್ರದಾಯಗಳ ಹಿರಿಯರನ್ನ ಜೋಡಿಸಿ ಈ ಕಾರ್ಯವನ್ನ ಕೈಗೂಡಿಸ ಕೈ ಕೈಗೂಡಿಸುವಂತೆ ಅವರು ಒಂದು ಸಫಲ ಪ್ರಯತ್ನವನ್ನು ಮಾಡಿದರು. ಅದು ಮಾಸ್ಟರ್ ತಾರಾಚಂದ್ರವರು ಇರ್ಬೋದು, ಆಚಾರ್ಯ ಸುಶೀಲ್ ಮುನಿಯವರು ಇರ್ಬೋದು, ಅನೇಕರು ಈ ರೀತಿಯ ಭಿನ್ನ ಭಿನ್ನ ಪಂಥ ಸಂಪ್ರದಾಯಗಳು ಎಲ್ಲರನ್ನೂ.
ನಾವು ಬೆಂಗಳೂರಿನ ಶಂಕರಪುರದ ಶ್ರೀ ಶೃಂಗೇರಿ ಶಂಕರ ಮಠ ಹತ್ತಿರವಿರುವ ವಿಶ್ವ ಹಿಂದೂ ಪರಿಷತ್ನ ನೂತನ ಕಾರ್ಯಾಲಯ ಉದ್ಘಾಟನಾ ಸಮಾರಂಭ ಇದೀಗ ನೆರವೇರಿತು. ಇದನ್ನ ನಮ್ಮ ಜೊತೆ ಪ್ರಮೋದ್ ಮುತಾಲಿಕ್ರವರು ಇದ್ದಾರೆ. ಅವರ ಅನಿಸಿಕೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಶ್ರೀರಾಮ ಸೇನಾದ ಅಧ್ಯಕ್ಷರಾದಂತಹ ಶ್ರೀ ಪ್ರಮೋದ್ ಮುತಾಲಿಕ್ ಅವರಿದ್ದಾರೆ, ಅಧ್ಯಕ್ಷರು.
ಕರ್ನಾಟಕ ರಾಜ್ಯದ ಕೇಂದ್ರ ಕಾರ್ಯಾಲಯ ಬೆಂಗಳೂರಿನಲ್ಲಿ ಧರ್ಮಶ್ರೀ ಅನ್ನುವಂಥ ಹೆಸರಿನಲ್ಲಿ ಪುನಃ ಕಟ್ಟಲಾಗಿದೆ. ಇವತ್ತದರ ಉದ್ಘಾಟನೆ ಇತ್ತು. ಆ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದೀನಿ ನಾನು. ಇಲ್ಲಿ ಇಪ್ಪತ್ತು ವರ್ಷ ನನಗೆ ಈ ಕಟ್ಟಡದಲ್ಲಿ ವಾಸ ಕೊಟ್ಟು ಬೆಳೆಸಿದಂಥ ಧರ್ಮಶ್ರೀ ಬಜರಂಗ ದಳದಿಂದ ನಾನು ನಿರಂತರವಾಗಿ ಸ್ಫೂರ್ತಿ ತಗೊಂಡು ಕೆಲಸ ಮಾಡಿದಂಥ ಈ ಕಟ್ಟಡದ ಕಟ್ಟಡದ ಮೂಲಕನೇ ಇವತ್ತು ಆ, ಸಂತರು, ಆರ್ ಎಸ್ ಎಸ್ ಪ್ರಮುಖರು, ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರ ಮೂಲಕ ಆ, ಉದ್ಘಾಟನೆ ಆಯಿತು. ಇದೊಂದು ಹಿಂದೂಗಳ ಶ್ರದ್ಧಾ ಕೇಂದ್ರ, ಹಿಂದೂಗಳ ವೀರ ಕಟ್ಟಡ ಅಂತ ಹೇಳ್ಬೋದು. ಸೊ ಹಿಂದೂಗಳ ಸುರಕ್ಷತೆಗೋಸ್ಕರ, ಹಿಂದೂಗಳ ಸಂರಕ್ಷಣೆಗೋಸ್ಕರ, ಧರ್ಮದ ರಕ್ಷಣೆಗೋಸ್ಕರ ಇರುವಂಥ ಕಟ್ಟಡ ಇದು ಧರ್ಮಶ್ರೀ. ಸೊ ಇವತ್ತು ಉದ್ಘಾಟನೆಯಲ್ಲಿ ನಾನು ಭಾಗವಹಿಸಿ ವಹಿಸಿದ್ದೇನೆ. ನನಗೆ ಆನಂದ ಆಯಿತು.
ಧನ್ಯವಾದಗಳು.